माता की जय, ಭುವನೇಶ್ವರಿ ಕೆ ವಿದ್ಯಾ ಸರಸ್ವತಿಗೆ. ಇವತ್ತಿನ ದಿನ ನಮ್ಮೂರಲ್ಲಿ ನಮ್ಮ
ಶಾಲಾ ವಾರ್ಷಿಕೋತ್ಸವ.
ವಾರ್ಷಿಕೋತ್ಸವ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಒಳ್ಳೆ ಮಾಸ್ಟರ್ ಸಿಕ್ಕವ್ರೆ, ಒಳ್ಳೆ ಟೀಚರ್ ಸಿಕ್ಕವ್ರೆ, ಒಳ್ಳೆ ವಿದ್ಯಾವಂತರವ್ರೆ. ಇಂಥ ಮಾಸ್ಟ್ರು, ಇಂಥ ಮೇಡಮ್ನವರು ಸಿಗಬೇಕು ಅಂದರೆ ಈ ವಿದ್ಯಾವಂತರ ಪುಣ್ಯ. ಇವತ್ತಿನ ದಿನ ಈ ಫಂಕ್ಷನ್ನು ಇದೊಂದು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಒಳ್ಳೆ ವಿದ್ಯಾ. ಇವತ್ತು ಪಾದ ಪೂಜೆ ಎಲ್ಲ ಇಟ್ಕೊಂಡು ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಒಳ್ಳೆ ಧನ್ಯವಾದಗಳು ಅವ್ರ್ಗ, ಅವ್ರ ತಾಯಿಂದವ್ರ್ಗ, ಅವ್ರ ಮಕ್ಕಳ್ಗ. ನಮ್ಮೂರಿನ ಜನ ಪ್ರೈವೇಟ್ ಸ್ಕೂಲ್ಗಿಂತ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಿದ್ರೆ ಒಳ್ಳೆ ಇದು ಅಂತ ನಾನು ನಿಮ್ಮನ್ನು ಬೇಡ್ಕೊತೀನಿ. ಎಲ್ಲ ಜನ ಎಲ್ಲಾದ್ರೂ ಪ್ರೈವೇಟಾಗಿ ಏನು ಹೇಳ್ಕೊಡ್ತಾವ್ರೋ ಅದು ನಮ್ಮ ಗೌರ್ಮೆಂಟ್ ಸ್ಕೂಲಾಗ ಹೇಳ್ಕೊಡ್ತಾವ್ರೆ. ಇವತ್ತು ಅಷ್ಟೊಂದು ಅವ್ರಿಗೆ ಇಂಟ್ರೆಸ್ಟ್ ಬಂದೈತೆ ಮಾಸ್ಟ್ರಿಗೆ, ಮೇಡಮ್ನವ್ರಿಗೆ. ಆ ರೀತಿ ಪ್ರೈವೇಟ್ ಸ್ಕೂಲ್ ಥರ ನಮ್ಮ ಸ್ಕೂಲ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅವರೊಂದು ಇದು ಮಾಡ್ಕೊಂಡವ್ರೆ, ಮಾಡ್ತಾವ್ರೆ. ಇವತ್ತಿನ ಜನ ಇಷ್ಟೊಂದು ಜನ ಸೇರಿದ್ದೀರಿ ಅಂದರೆ ಅದು ಅವರಿಂದಾನೇ ಸೇರಿದ್ದೀವಿ ನಾವೆಲ್ಲ. ಈ ಮಕ್ಕಳು ಇಷ್ಟೊಂದು ಚೆನ್ನಾಗಿ ಓದ್ತಾವ್ರೆ ಅಂದರೆ ಇವರು ಮಾಸ್ಟ್ರದ್ದು, ಮೇಡಮ್ನವ್ರದ್ದು ಇದೆ. ಇದೇ ರೀತಿ ಮುಂದಕ್ಕಿನೂ ಇನ್ನ ಚಿಕ್ಕ ಮಕ್ಳಿದ್ರು ಅಂಗನವಾಡಿಗಾಗಲಿ ಸ್ಕೂಲ್ಗಾಗಲಿ ಎಲ್ಲದಕ್ಕೆ ಇಲ್ಲೇ ಸೇರಿಸ್ಬೇಕು ಅಂತ ನಾನು ನಿಮ್ಮನ್ನು ಬೇಡ್ಕೊಂತ ಇದ್ದೀನಿ. ಎಲ್ಲರ ತಾಯಂದ್ರನ್ನೇ ಬೇಡ್ಕೊಂತ ಇದ್ದೀನಿ. ನಾನು ಮಾತಾಡಿದ್ದಕ್ಕೂ ಇಷ್ಟ.
ಅಲ್ಲಿ ನಾವು ಹೇಳೋದಕ್ಕೆ ಏನು ಇಷ್ಟಪಡ್ತೀವಿ ಅಂದರೆ, ನಮಗೆ ಈ ಮುರಾರ್ಜಿ ವಸತಿ ಶಾಲೆ ಎಕ್ಸಾಮ್ಗಳು ನಡೀತು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ. ಅದು ಇಡೀ ಜಿಲ್ಲೆಗೆ, ಕೋಲಾರ ಜಿಲ್ಲೆಗೆ ನಮ್ಮ ಶಾಲೆ ಹುಡುಗ ಪ್ರಥಮ ಬಂದಿದ್ದಾನೆ. ಅದನ್ನು ಹೇಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಅನ್ಸುತ್ತೆ. ಯಾಕೆಂದರೆ 5 ತಾಲೂಕು, 6 ತಾಲೂಕು ಬರುತ್ತೆ. ಆ ತಾಲೂಕುಗಳಲ್ಲಿ ಎಷ್ಟು LPS ಶಾಲೆಗಳು ಬರುತ್ತೆ, ಎಷ್ಟು HPS ಶಾಲೆಗಳು ಬರುತ್ತೆ, ಎಷ್ಟು ಕಾಂಪಿಟೇಷನ್ ಇರುತ್ತೆ. ಅಂಥದ್ರಲ್ಲಿ ನಮ್ಮ ಈ ಒಂದು ಮಲ್ನಾಯಕನಹಳ್ಳಿಯಿಂದ ಒಂದು 4 ಕಿಲೋಮೀಟರ್ ದೂರ, ಜೊತೆಗೆ ಬಸ್ ವ್ಯವಸ್ಥೆ ಒಂದು ಸ್ವಲ್ಪ ಸರಿಯಾಗಿಲ್ಲ ಅಂತ ಹಳ್ಳಿಗಾಡಲ್ಲಿ ಇದ್ಕೊಂಡು ನಮ್ಮ ಜಿಲ್ಲೆಗೆ ಪ್ರಥಮ ಬಂದಿರುವಂತಹ ಚೇತನ್ ರೆಡ್ಡಿಗೆ ನಮ್ಮ ಶಾಲೆಯ ಪರವಾಗಿ, ಊರಿನ ಪರವಾಗಿ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನು ನಮ್ಮ ಊರಿನ ಘನತೆಯನ್ನು ಹೆಚ್ಚಿದ್ದಾನೆ. ಹಾಗಾಗಿ ಅವನಿಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಶಾಲೆಯಲ್ಲಿ ನವೋದಯ ಪರೀಕ್ಷೆಗೆ ಇಬ್ಬರು ಮಕ್ಕಳು ಆಯ್ಕೆಯಾಗಿದ್ದಾರೆ, ಚೇತನ್ ರೆಡ್ಡಿ ಮತ್ತು ಭಾರ್ಗವು. ನವೋದಯನೂ ಅಷ್ಟೇ ತುಂಬ ಕಾಂಪಿಟೇಷನ್ ಇರುತ್ತೆ. ಇಡೀ ಜಿಲ್ಲೆಗೆ 80 ವಿದ್ಯಾರ್ಥಿಗಳನ್ನು ತಗೊತಾರೆ. ಅದರಲ್ಲಿ ನಮ್ಮ ಶಾಲೆಯಿಂದ ಇಬ್ಬರು ಆಯ್ಕೆಯಾಗಿದ್ದಾರೆ ಅಂದರೆ ಅದು ನಮಗೆ ಹೆಮ್ಮೆ ಪಡುವಂತಹ ವಿಷಯ.
ಹಾಗೆ ಮೊನ್ನೆ ತಾಲೂಕು ಮಟ್ಟದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಆಯಿತು ಮರವೆ ಮನೆಯಲ್ಲಿ. ಅಲ್ಲಿ ಒಟ್ಟು LPS ಒಂದು 68ರಿಂದ 70 ಶಾಲೆಗಳು ಸೇರಿದ್ರು. ಅದರಲ್ಲಿ ನಮ್ಮ ಶಾಲೆಯ ಮಕ್ಕಳು ಪ್ರಥಮ ಬಹುಮಾನವನ್ನು ಪಡ್ಕೊಂಡ್ ಬಂದಿದ್ದಾರೆ. ಪ್ರಥಮ ಬಹುಮಾನವಾಗಿ ಒಂದು ಶೀಲ್ಡು ಮತ್ತೆ ವಿದ್ಯಾರ್ಥಿಗಳಿಗೆ 2000 ನಗದು ಹಣವನ್ನು ಕೊಟ್ಟಿದ್ದರು. ಇವಾಗ ನಮ್ಮ ಬಟವಾರಹಳ್ಳಿ ಶಾಲೆ ತಾಲೂಕಿನಲ್ಲಿ ಉತ್ತಮ ಹೆಸರನ್ನ ಗಳಿಸ್ಕೊಂಡಿದೆ, ಫೇಮಸ್ ಆಗಿದೆ. ಇದನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತೀವಿ. ನಮಗೆ SDMC ಅಧ್ಯಕ್ಷರ ಸಹಕಾರ, ಊರಿನ ಪಂಚಾಯಿತಿ ಸದಸ್ಯರ ಸಹಕಾರ, ಊರಿನ ಎಲ್ಲ ಗ್ರಾಮಸ್ಥರ ಸಹಕಾರ, ಪೋಷಕರ ಸಹಕಾರ ಇದೆ. ಇದೇ ರೀತಿ ಅದು ಮುಂದುವರಿಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂತೀವಿ.
ಡಿಸ್ಟಿಕ್ ಫಸ್ಟ್ ಅಣ್ಣ, ಡಿಸ್ಟಿಕ್ ಫಸ್ಟು ಚೇತನ್ ರೆಡ್ಡಿ. ಇವರಿಬ್ಬರು ನವೋದಯಕ್ಕೆ ಸೆಲೆಕ್ಷನ್ ಆಗಿದ್ದಾರೆ. Very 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 brilliant.